ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಆರತಿ ಹಾಡನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಹಾಡನ್ನು ಸಂಪೂರ್ಣವಾಗಿ ಕೇಳಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಮುಕುರ ಮೂಗುತಿ ಮುಂಗೈಯೆಲ್ಲರಗಿಣಿ, ದೆಸೆಗೆ ಬರುವ ನೊಸಲ ತಿಲಕ ಎಸೆವ ರೂಪೆಗೆ. ಮುಕುರ ಮೂಗುತಿ ಮುಂಗೈಯೆಲ್ಲರಗಿಣಿ, ದೆಸೆಗೆ ಬರುವ ನೊಸಲ ತಿಲಕ ಎಸೆವ ರೂಪೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಚಂದ್ರಹಾರವು ಚಂದಾದ ಸರಗಳು, ಸಿಂಹರೂಢಳಾಗಿ ಇರುವ ಅಂಬುಜಾಕ್ಷೆಗೆ. ಚಂದ್ರಹಾರವು ಚಂದಾದ ಸರಗಳು, ಸಿಂಹರೂಢಳಾಗಿ ಇರುವ ಅಂಬುಜಾಕ್ಷೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಹಾರ ಪದಕವೋ ನೀರಾಜೆ ಸೀರೆಯೋ, ಹಾರ ಪದಕವೋ ನೀರಾಜೆ ಸೀರೆಯೋ, ಆನೆ ಮೇಲೆ ಏರಿ ಬರುವ ವಾರಿಜಾಕ್ಷೆಗೆ, ಆನೆ ಮೇಲೆ ಏರಿ ಬರುವ ವಾರಿಜಾಕ್ಷೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಮುಕುರ ಮೂಗುತಿ ಮುಂಗೈಯೆಲ್ಲರಗಿಣಿ, ದೆಸೆಗೆ ಬರುವ ನೊಸಲ ತಿಲಕ ಎಸೆವ ರೂಪೆಗೆ. ಮುಕುರ ಮೂಗುತಿ ಮುಂಗೈಯೆಲ್ಲರಗಿಣಿ, ದೆಸೆಗೆ ಬರುವ ನೊಸಲ ತಿಲಕ ಎಸೆವ ರೂಪೆಗೆ. ಮುತ್ತಿನಾರತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ. ಪುಸ್ತಕವ ಹಿಡಿದು ಇರುವ ಷಷ್ಠಿ ರೂಪೆಗೆ, ಷಷ್ಠಿ ರೂಪೆಗೆ. ಧನ್ಯವಾದಗಳು, ನಮಸ್ಕಾರ.